ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿ ಸಾವನ್ನಪ್ಪಿರುವ ಘಟನೆ davanagere ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿದೆ. ವಿಜಯನಗರ ಜಿಲ್ಲೆಯ harapanahalli ತಾಲೂಕಿನ ರಾಮಘಟ್ಟದ 21 ವರ್ಷದ ದುರ್ಗಮ್ಮ ಮೃತ ದುರ್ದೈವಿ. ದುರ್ಗಮ್ಮಗೆ 3 ದಿನಗಳ ಹಿಂದೆ ಹೆರಿಗೆ ನೋವು ಕಾಣಿಸಿಕೊಂಡಿದ್ದು, ತಕ್ಷಣ harapanahalliಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಆಸ್ಪತ್ರೆಯ ವೈದ್ಯರು ಸಿಸೇರಿಯನ್ ಮೂಲಕ ಹೆರಿಗೆ ಮಾಡಿಸಿದ್ದಾರೆ. ಹೆರಿಗೆ ಬಳಿಕ ತಾಯಿ ಮಗು ಆರೋಗ್ಯವಾಗಿದ್ದಾರೆಂದು ವೈದ್ಯರು ತಿಳಿಸಿದ್ದಾರೆ. ಆದರೆ ರಾತ್ರಿ ವೇಳೆಗೆ ಗರ್ಭಕೋಶದಲ್ಲಿ ಬ್ಲಡ್ ಬೀಡ್ ಆಗಿದೆ. ಆದರೆ ಅಲ್ಲಿನ ವೈದ್ಯರು ಸರಿಯಾಗಿ ಸ್ಪಂದಿಸದೆ ತಡ ಮಾಡಿದ್ದಾರೆಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಕೊನೆ ಕ್ಷಣದಲ್ಲಿ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಹೋಗಿ ಎಂದರು. ನಾವು davanagere ಚಿಗಟೇರಿ ಜಿಲ್ಲಾಸ್ಪತ್ರೆಗೆ ಕರೆದುಕೊಂಡು ಬಂದ್ವಿ. ಆದರೆ ಇಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ನಮ್ಮ ಮಗಳು ಸಾವನ್ನಪ್ಪಿದ್ದಾಳೆ. ಈ ಸಾವಿಗೆ harapanahalliಯ ವೈದ್ಯರೇ ಕಾರಣ ಎಂದು ಕುಟುಂಬಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ.
ನಾವೇನು ಕರ್ಮ ಮಾಡಿದ್ವಿ ತಂಗಿನ ಯಪ್ಪ, ಎಂತ ಮೋಸ ಆಗ್ಬಿಡ್ತು ನಮಗೆ. ಇದ್ರಯಪ್ಪ. ಬುಧವಾರ ಅಡ್ಮಿಟ್ ಮಾಡ್ಕೊಂಡ್ರು ನಮ್ಮನ್ನು. ಅವತ್ತ ಇದನ್ನು ಸಿಜ್ಜಿಂಗ್ ಮಾಡ್ತಾವು, ನಾಳೆ ಬರ್ರಿ ಅಂತ ಹೇಳಿದ್ರು ಬುಧವಾರ. ಬುಧವಾರ ಹೋಗಿ ಚೆಕ್ ಮಾಡಿಸಿದ್ವು ಗೋರ್ಮೆಂಟ್ ಆಸ್ಪತ್ರೆ.
ಗೌರ್ಮೆಂಟ್ ಆಸ್ಪತ್ರೆ.
ಗೋರ್ಮೆಂಟ್ ಆಸ್ಪತ್ರೆ ಚೆಕ್ ಮಾಡಿದಾಗ ನಾರ್ಮಲ್ ಆಗಲ್ಲಮ್ಮ, ಇದು ನಾರ್ಮಲ್ ಸಾಧ್ಯನೇ ಅಲ್ಲ ಆಗಾಕ, ಸ್ರಿಜ್ಜಿಂಗ್ ಮಾಡೇ ತೆಗಿಬೇಕು ಅಂದರು.
ಫಸ್ಟಿಗೆ ನಾರ್ಮಲ್ ಆಕತಿ, ನಾರ್ಮಲ್ ಆಕತಿ ಅಂದು.
ಸ್ರಿಜ್ಜಿಂಗ್ ಮಾಡೇ ತೆಗಿಬೇಕಂದ್ರೆ ಅಲ್ಲಿಗೆ ನಾವು ದನಿಸ್ಬಿಟ್ಟು ನಾರ್ಮಲ್ ಮಾಡಿಸ್ಕೊಳ್ರಿ ಅಂದು. ನಾರ್ಮಲ್ ಆಗಲ್ಲಮ್ಮ, ನೀನು davanagere ಕಟ್ಟಿ ಹೋಗಿ ಬಾ ಅಂದರು. ನಾಳೆ ಬಂದು ಅಡ್ಮಿಟ್ ಆಗಮ್ಮ ಅಂದರು. ಬಡವರು ರೀ ನಾವು, ಹಂಗೆ ಹಿಂಗೆ ಅಂತ ಕೇಳ್ಕೊಂಡು ಅಂದಕ್ಕೆ ಗೋರ್ಮೆಂಟ್ ಆಸ್ಪತ್ರೆಗೆ ಮತ್ತು ಮಾಡ್ತಾವಮ್ಮ, ಇಲ್ಲಿ ಮಾಡ್ತಾರೆ ಬರ್ರಿ ಅಂದರು. ಇಲ್ಲಿ 6 ಕೇಸ್ ಅದಾವು, ಅವ್ರ ಜೊತೆಗೆ ಮುಂಜಾನೆ ಬಂದು ಅಡ್ಮಿಟ್ ಆಗಂದು ಮುಂಜಾನೆ ಬಂದು ಅಡ್ಮಿಟ್ ಆಗಿದ್ವಿ ಸರ್ ನಾವು. ಆಪ್ರೇಷನ್ ಮಾಡಿದರು ಅಲ್ಲೇ ಆಗ harapanahalli ಆಸ್ಪತ್ರೆಗೆ, ಗೋರ್ಮೆಂಟ್ ಆಸ್ಪತ್ರೆಗೆ ಮಗು ತೆಗೆದ್ರು.
ಆಪ್ರೇಷನ್ ಮಾಡಿ ಮಗು ತೆಗೆದ್ರು ಸರ್.
ಮಗು ತೆಗ್ದಂತೇಳಿ 8 ಗಂಟೆ ಮಟ್ಟ ಚೆನ್ನಾಗಿತ್ತು ನಮ್ಮ ಪಾಪಿ. 8 ಗಂಟೆಲಿದ್ದ ಒಯ್ದಾಡ ಕುಂತ್ಬಿಟ್ಲು, ನರ ನರ ಎಳಿತಾವೆ ಅಂತಂದು.
ರಾತ್ರೆಲ್ಲ ಒಯ್ದಾಟ ಜಾಸ್ತಿ.
ರಾತ್ರಿ ಮತ್ತು ಸಿಸ್ಟ್ರು ಬರೋರು, ಅವರು ಸೂಜಿ ಹಾಕೋರು ಹೋಗೋರು. ನಾವು ಎಷ್ಟು ದನೇಸೆ ಬಿಟ್ರು ಅವರು ಬರೇ ಸೂಜಿ ಒಂದೇ ಮಾಡೋರು. ಅದ್ರಾಗ ಡಾಕ್ಟ್ರು
ಡಾಕ್ಟ್ರ್ ಯಾರು ಬರಲಿಲ್ಲ ಅವಾಗ?
ಡಾಕ್ಟ್ರ್ ಯಾರು?
ಬಂದಿದ್ರು ರೀ ಒಬ್ರು, ಯಾರ ಒಬ್ರು, ಅವ್ರ ಹೆಸ್ರು ಗೊತ್ತಿಲ್ಲ ರೀ ನಮಗೆ. ಬಂದು ಅವರು ಅದು ಯಾವುದೋ ಮಿಷನ್ ಪಷನ್ ಹಾಕಿದ್ರು, ಅದು ಸರಿ ಹೋಗಲ್ಲ, ಆರಾಮಾಕೈತಮ್ಮ ಮಲ್ಕೆ ಅಂದು ಹೋಗ್ಬಿಟ್ರು. ಬೆಳ್ತಂಕ ಹಂಗೆ ಮಾಡಿತ್ತು. ಮುಂಜಾನೆ ಮತ್ತೆ ನಮ್ಮನ್ನು 10 ಗಂಟೆಗೆ 2 ಗಂಟೆಗೆ ಇಲ್ಲಿ ಕಳಿಸಿದ್ರು, ಬರಲಿಲ್ಲ. 6 ಗಂಟೆ ಮೇಲ್ಪಟ್ಟು ಹೇಳ್ತಾವ್ರಿ ಅವ್ರ ಕಂಡೀಷನ್ ಅಂದ್ರೆ, ಅಲ್ಲಿ ತನಕ ಹೇಳೋಕ್ಕಾಗಲ್ಲ ಅಂದ್ರೆ.
ಅಲ್ಲಿ ತನಕ ಹೇಳಕ್ಕಾಗಲ್ಲ.
8 ಗಂಟೆ ಆಗಿತ್ತನ 7:30 ಅಂದೆ ತಿರ್ಗ್ಯಾಬಿಟ್ಲು ಅಂತ ಹೇಳಿದ್ರು ಸರ್.
7:30 ಆಗಿತ್ರಿ.
harapanahalli ಅಂತ ಕೆಟ್ಟ ಗೌರ್ಮೆಂಟ್ ಆಸ್ಪತ್ರೆ ಯಾವೂ ಇಲ್ಲ ಸರ್. ಅಲ್ಲಿ 8:30ಗೆ ನೋಡಿದರು, ರಾತ್ರಿ ಒಂದೇಟು ನೋಡಿದ್ರು ಸರ್. ರಾತ್ರಿ ಒಂದೇಟು ನೋಡಿದ್ರು ಸರ್ 8:30ಗೆ. ಅವಾಗ ನೋಡಿದವ್ರು ಸುದ್ದಿ ಇಲ್ಲ ಸರ್ ಅವರು. ರಾತ್ರಿ ಎಮರ್ಜೆನ್ಸಿ ಒಯ್ಕೊಳಕದ ಸರ್, ಯಾರು ಟ್ರೀಟ್ಮೆಂಟ್ ಕೊಡೋರಿಲ್ಲ ಸರ್. ಹೋಗಿ ಎಬ್ಸಿದ್ರೆ ನಿಮ್ದೇನು ಕಾಟ ಶಿಶು ಅಂತ ಬೈತಾರೆ ಸರ್.
ಆಮೇಲೆ ನೋಡಿ ನೋಡಿ ಸಾಕಾಯ್ತು. ಬೆಳಗ್ಗೆವರೆಗೆ ಯಾರು ಎದ್ದೇಳಿಲ್ಲ ಸರ್. ಬೆಳಗ್ಗೆ 9:30ಗೆ ಬಂದ್ರು ಸರ್ ಡಾಕ್ಟ್ರು. ಲಾಸ್ಟಿಗೆ ನಾನೇ ಜೋರು ತಟ್ಟಿ ಡಾಕ್ಟ್ರ್ ಕರ್ಕೊಂಬಂದೆ ಸರ್. ಒಂದು 20 ನಿಮಿಷ ಮುಂದಿರೋಕೆ ಮುಂಚೆ ಬಂದು ಸಿಸ್ಟ್ರು ಗ್ಲುಕೋಸ್ ಏರ್ಸಿ ಹೋದ್ರು ಸರ್. ಆಮೇಲೆ ಡಾಕ್ಟ್ರು ಬಂದರು, ಏನು ಅಂಥದ್ದು ಏನಾಗಿಲ್ಲ, ಎಲ್ಲ ಚೆನ್ನಾಗೈತಿ ಅಂತ ಹೇಳಿ ಕಳ್ಸಿದ್ರು ಸರ್. ಇದಕ್ಕೆಲ್ಲ ಕಾರಣ harapanahalli ಗೌರ್ಮೆಂಟ್ ಆಸ್ಪತ್ರೆ ಸರ್. ಅದೇ ಸರ್ ಡಾಕ್ಟ್ರ ಇದಕ್ಕೆಲ್ಲ ಕಾರಣ. ಅವ್ರು ಕರೆಕ್ಟಾಗಿ ಇದ್ದಿದ್ರೆ ಇಲ್ಲಿ ಮುಂದೆ ನಮ್ಮ ಅಕ್ಕ ಕರೆಕ್ಟ್ ಇರ್ತದೆ ಸರ್.
ಪಾಪ ಬಡವ್ರಿಗಾಗಿ ಬಡವ್ರಿಗಂತ ಆಸ್ಪತ್ರೆ ಮಾಡಿ
ಅವ್ರು ಬಡವ್ರಿಗೆ ಅಂತ ಆಸ್ಪತ್ರೆ ಐತೆ ಸರ್. ಅವ್ರು ಬಡವ್ರನ್ನ ಚೆನ್ನಾಗಿ ನೋಡ್ಕೊಳಲ್ಲ ಸರ್. ಅಲ್ಲಿ ದುಡ್ಡು ಕಟ್ತೀವಿ ಸರ್. ಗೌರ್ಮೆಂಟ್ ಆಸ್ಪತ್ರೆ ಅಂದ್ರೂ ದುಡ್ಡು ಇಸ್ಕೊಂತಾರೆ ಸರ್.
ಅಲ್ಲೂ ದುಡ್ಡು ಇಸ್ಕೊಂಡ್ರಾ?
ಹ್ಞೂ ಸರ್, ನಮ್ಮ ಅಪ್ಪಾಜಿಯವರು ದುಡ್ಡು ಕಟ್ಟಿದ್ದಾರೆ.
ಬೇರೆಯವ್ರಿಗೆ ಇನ್ನೊಂದು ಆಗ್ಬಾರ್ದು ಸರ್. ದಯವಿಟ್ಟು ಕೈ ಕೇಳ್ಕೊಂತೀರಿ ಸರ್, ಕೈ ಮುಗ್ದು ಕೇಳ್ಕೊಂತೀರಿ, ನಮ್ಮ ತಂಗಿಗೆ ನ್ಯಾಯ ಕೊಡ್ಸಿರಿ ಸರ್. ಬೇರೆಯವ್ರಿಗೆ ಯಾರಿಗೆ ಆಗ್ಬಾರ್ದು ಸರ್, ಅದು ಬ್ಯಾಡ ಸರ್. ಅದು ನಮ್ಮ ತಂಗಿಗೆ ಮೋಸ ಆಗಿದೆ ಸರ್, ಆಗಲಿ ಸರ್, ತೃಪ್ತಿ ಅನ್ಕೊಂತೀನಿ ನಾನು. ಮೋಸ ಮಾಡಿದ್ರಂತ ಬೇರೆಯವ್ರಿಗೆ ಯಾರಿಗೆ ಆಗ್ಬಾರ್ದು ಸರ್. ಬಡವರು ಮಕ್ಕಳು ಅಂತ ಇರ್ತೇವೆ ಸರ್. ಹುಡ್ಸಿದ ಗುಡ್ಡೆ ಯಾರು ಶ್ರೀಮಂತ್ರು ಇರಲ್ಲ ಸರ್, ನಮ್ಮಂಥ ಬಡವರು ಇರ್ತಾರೆ. ಒಂದು ಸ್ವಲ್ಪ ಬಡವ್ರು ನೋಡಿರಿ ಸರ್, ಕೈ ಮುಗಿತೀನಿ. ಬಡವ್ರಿಗೋಸ್ಕರ ಹಾಸ್ಪಿಟ್ಲ್ ಐತೆ ಸರ್, ಬಟ್ ಅದು ಬಡವ್ರಿಗೋಸ್ಕರ ಅಲ್ಲ ಸರ್ ಅದು. ಸರ್ ಚಿಕಿತ್ಸೆ ಕೊಟ್ಟಿಲ್ಲ ಕರೆಕ್ಟಾಗಿ, ಏನೈತೆ ಅನ್ನೋದು ಕರೆಕ್ಟಾಗಿ ಹೇಳಿಲ್ಲ ಸರ್ ಅವರು.
ಸರ್ ಬೆಳತನ ನಿದ್ದೆ ಮಾಡಿಲ್ಲ ಸರ್ ಅವರು.
ತಾಯಿ ಮಗು ಸರ್, ಒಂದು ತಾಯಿ ಮಗು ಹುಟ್ಟಿದಾದ್ಮೇಲೆ ಯಾವುದು ಏನಿರಲ್ಲ ಅಂತ ಅವ್ರು ಹೇಳಿದ್ದಾರೆ. ಮತ್ತು ಅದು ಆದಮೇಲೆ ನೀವು ಅರ್ಜೆಂಟಾಗಿ ಕರ್ಕೊಂಡೋಗ್ರಿ davanagere ಗೆ ಅಂದ್ರೆ ಹೆಂಗೆ ಸರ್ ಅದು? ಏನಂತ ಹೇಳ್ಬೇಕು ಸರ್ ಅವ್ರು? ನಮಗೆ ಏನಾರ ಹೇಳ್ಬೇಕಲ್ಲ ಸರ್, ಹಿಂಗೈತಪ್ಪ ಅಂತ, ಹಿಂಗಿಲ್ಲ ಅಂತ ಅಂದು ಇಮಿಡಿಯೇಟ್ಲಿ ತಗೊಂಡೋಗ್ರಿ ಅಂತ ಅಂದ್ರೆ ಏನು ಮಾಡ್ಬೇಕು ಸರ್ ನಾವು?
ಮತ್ತು.
ಬಡವರು ಬರೋದು ಹಾಸ್ಪಿಟ್ಲ್, ಅವ್ರ ಆರೋಗ್ಯ ಸರಿ ಇಲ್ಲ ಅಂದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಿಗೆ ಅಲ್ಲೇ ಸರಿಯಾಗಿ ಚಿಕಿತ್ಸೆ ಸಿಗದೆ ಹೋದರೆ ಈ ರೀತಿಯಾಗಿ ಅವರು ವೈದ್ಯರ ಒಂದು ಏನು ತಪ್ಪಿನಿಂದ ಒಂದು ಹೆಣ ಹೋಗೈತಿ. ಇವತ್ತು 19-20 ವರ್ಷದ ಮಗಳು ಹೋಗೈತಿ, ಹೆಣ್ಣ ಹೆಸರು ದುರ್ಗಮ್ಮ ಅಂತ. ಆದರೆ ಈಗ ಆ ಹೆಣ್ಮಗಳಿದ್ದಿದ್ರೆ ಈ 5 ಭಾಗ್ಯನ ಅನುಭವಿಸ್ಬೋದಾಗಿತ್ತು. ಈಗ ಆ ಹೆಣ್ಮಗಳೇ ಇಲ್ಲ. ಅದನ್ನು ದಯವಿಟ್ಟು ಸರ್ಕಾರ ಆರೋಗ್ಯ ಭಾಗ್ಯ ಕೊಡಬೇಕು. ಆರೋಗ್ಯ ಭಾಗ್ಯ ಮುಖ್ಯ. ಆದ್ದರಿಂದ ಹಾಸ್ಪಿಟ್ಲ್ಗಳನ್ನ ಮೇಲ್ದರ್ಜೆಗೆ ಏರಿಸ್ಬೇಕು. ಇನ್ನೊಂದು harapanahalli ತಾಲೂಕು ಆಸ್ಪತ್ರೆ, ಯಾವ ನೋಡಿದ್ರು ಬರೀ ಜಿಲ್ಲಾ ಆಸ್ಪತ್ರೆಗೆ ಹೋಗ್ರಿ ಹೋಗ್ರಿ ಅಂತ ಅಂದರೆ ತಾಲೂಕು ಆಸ್ಪತ್ರೆ ಇಂಪ್ರೂವ್ಮೆಂಟ್ ಮಾಡಿರಿ. ಅಂದರೆ ಜಿಲ್ಲೆಯ ಬಾರ್ಡ್ರಾಗಿರೋಂಥ ತಾಲೂಕು ಅದು. ಆದ್ದರಿಂದ ಅದನ್ನು ಇಂಪ್ರೂವ್ಮೆಂಟ್ ಮಾಡಬೇಕು. ಈ ರೀತಿಯಾಗಿ ಏನು ನಿರ್ಲಕ್ಷ್ಯ ಧೋರಣೆ ತೋರಿರೋ ಅಂತ ವೈದ್ಯರ ಮೇಲೆ ಕಾನೂನು ಕ್ರಮ ತಗೋಬೇಕಂತಂದು ನಾನು ಹೇಳ್ತೀನಿ.